ಜಾತಿ, ಧರ್ಮ, ಭಾಷೆ ಬಗ್ಗೆ ದ್ವೇಷದ ಮಾತನಾಡಿದ್ರೆ ಜೈಲು. ಬಜೆಟ್ ಅಧಿವೇಶನದಲ್ಲಿ ವಿಧೇಯಕ ಮಂಡಿಸೋಕೆ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ದ್ವೇಷ ಹರಡುವ ಭಾಷಣ ಮಾಡಿದ್ರೆ ಮೂರು ವರ್ಷ ಶಿಕ್ಷೆ, ಹಾಗೇನೆ ಐದು ಸಾವಿರ ದಂಡ. ಅಧಿವೇಶನದಲ್ಲಿ ಹೊಸ ವಿಧೇಯಕ ಮಂಡಿಸೋಕೆ ಕಾನೂನು ಇಲಾಖೆ ಇದೀಗ ಮುಂದಾಗ್ತಾ ಇದೆ. ಈಗಾಗಲೇ ಭಾರತೀಯ ನಾಗರಿಕ ದಂಡ ಸಮಿತಿಯಲ್ಲಿ ದ್ವೇಷ ಭಾಷಣ ನಿಷಿದ್ಧ ಇದೆ. ಈಗ ಇದಕ್ಕೆ ಕಟ್ಟುನಿಟ್ಟಿನ ಕಡಿವಾಣ ಹಾಕೋಕೆ ವಿಸ್ತೃತ ಕರಡು ಸಿದ್ಧ ಮಾಡ್ಲಿಕ್ಕೆ ಪ್ಲಾನ್ ಮಾಡಲಾಗ್ತಿದೆ. ಕರಡು ಪ್ರತಿ ಅಂತಿಮ ಬಳಿಕ ಸಂಪುಟ ಸಭೆಯಿಂದ ಅನುಮೋದನೆ ದೊರಕಲಿದೆ. ಸಾಮಾಜಿಕ ಮಾಧ್ಯಮಗಳನ್ನ ವ್ಯಾಪ್ತಿಗೆ ತರೋದಕ್ಕೂ ಕೂಡ ಚಿಂತನೆಯನ್ನ ನಡೆಸಲಾಗಿದೆ. ಸೊ ಕರಡಿನಲ್ಲಿ ಹಾಗಿದ್ರೆ ಏನೇನ್ ಇದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈ ಭಾಷೆ ಹಾಗೇನೆ ಧಾರ್ಮಿಕ ಹಾಗೇನೆ ಜನಾಂಗೀಯ ಜಾತಿಯ ಬಗ್ಗೆ ದ್ವೇಷ ಭಾಷಣನ ಮಾಡಂಗಿಲ್ಲ. ಲೈಂಗಿಕತೆ, ಜನ್ಮಸ್ಥಳ ವಿಚಾರವಾಗಿಯೂ ಕೂಡ ಮಾತಾಡೋ ಹಾಗಿಲ್ಲ. ಯಾವುದೇ ವ್ಯಕ್ತಿಗೆ ಹಾನಿ ಮಾಡುವ ದ್ವೇಷ ಉತ್ತೇಜಿಸುವವರಿಗೆ ಶಿಕ್ಷೆ ಆಗತ್ತೆ. ಭಾವನಾತ್ಮಕ, ಮಾನಸಿಕ, ದೈಹಿಕ, ಸಾಮಾಜಿಕ, ಆರ್ಥಿಕ ಹಾನಿಯೂ ಕೂಡ ಶಿಕ್ಷೆ ವ್ಯಾಪ್ತಿಗೆ ಬರುತ್ತೆ. ಈ ನಿಟ್ಟಿನಲ್ಲಿ ಒಂದು ತಯಾರಿಯನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಅದಕ್ಕೆ ಅಂತ ಕಾನೂನು ಇಲಾಖೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಸೇರಿದಂತೆ ಈ ತರ ದ್ವೇಷದ ಭಾಷಣ ಆಗಿರ್ಬೋದು ಅಥವಾ ರೈಟಿಂಗ್ ಆಗಿರ್ಬೋದು ಬಹಳಷ್ಟು ಗಮನಿಸ್ತಾ ಇದ್ವಿ. ಸೊ ಇದು ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರದ ಈ ಚಿಂತನೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ಬೋದಂತ?
ಮಿತಿ, ಆ ರಾಜ್ಯ ಸರ್ಕಾರ ಈಗ ಹೊಸದಾಗಿ ಕಾನೂನನ್ನ ಜಾರಿಗೆ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ. ಈಗ ಬರುವಂತಹ ಬಜೆಟ್ ಅಧಿವೇಶನದಲ್ಲಿ ಈ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದ್ವೇಷ ಭಾಷಣವನ್ನ ಯಾರು ಮಾಡ್ತಾರೆ ಅಥವಾ ಸಮಾಜಗಳ ನಡುವೆ ಕೋಮು ಸಾಮರಸ್ಯವನ್ನ ಯಾರು ಹದಗೆಡಿಸುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾರೆ, ಸೊ ಅಂತವರ ವಿರುದ್ಧ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಹೊಸ ಕಾನೂನನ್ನ ತರೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈಗಾಗಲೇ ಕಾನೂನು ಇಲಾಖೆ ಅದರ ಸಾಧಕ ಬಾಧಕಗಳ ಬಗ್ಗೆ ಗಂಭೀರವಾಗಿ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ನ ತೀರ್ಪುಗಳು, ಹೈಕೋರ್ಟ್ನ ತೀರ್ಪುಗಳು, ಬೇರೆ ಬೇರೆ ರಾಜ್ಯಗಳ ಹೈಕೋರ್ಟ್ನ ತೀರ್ಪುಗಳು ಇದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಈಗ ಅಂತಿಮವಾಗಿ ಒಂದು ಕರಡನ್ನ ಸಿದ್ಧಪಡಿಸುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದೆ. ಯಾಕಂದ್ರೆ ಈ ಹಿಂದೆ ಸಾಕಷ್ಟು ಬಾರಿ ರಾಜಕಾರಣದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಈ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾಗಿ ಆ ಹೇಳಿಕೆಗಳನ್ನ ಕೊಡುವಂತದ್ದನ್ನು ಕೂಡ ಗಮನಿಸಿದ್ದೇವೆ. ಜಾತಿ, ಧರ್ಮ, ಧಾರ್ಮಿಕವಾಗಿ ಪ್ರಚೋದನೆಯನ್ನ ಮಾಡುವಂತದ್ದು, ಹಾಗೆ ಆ ಅದರ ಮೂಲಕ ಸಮಾರ ಸಾಮರಸ್ಯವನ್ನ ಕೆಡಿಸುವಂತಹ ಒಂದು ಪ್ರಯತ್ನಗಳು ಕೂಡ ಆಗ್ತಾ ಇದೆ ಅನ್ನುವಂತಹ ಆರೋಪಗಳು ನಿರಂತರವಾಗಿ ಕೇಳಿ ಬರ್ತಾ ಇದೆ. ಸೊ ಆ ಇದೆಲ್ಲದಕ್ಕೂ ಕೂಡ ಕಡಿವಾಣವನ್ನ ಹಾಕಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಹೊಸ ಕಾಯ್ದೆಯಲ್ಲಿ ಅನೇಕ ನಿಯಮಗಳನ್ನ ಜಾರಿಗೆ ತರುವಂತ ಒಂದು ಪ್ರಯತ್ನವನ್ನ ಈಗ ಕಾನೂನು ಇಲಾಖೆ ಮಾಡ್ತಾ ಇದೆ.
ಓಕೆ.
ಬರುವ ಬಜೆಟ್ ಅಧಿವೇಶನ ಏನಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ರಾಜ್ಯ ಬಜೆಟ್ ಪ್ರಾರಂಭವಾಗತ್ತೆ. ರಾಜ್ಯ ಬಜೆಟ್ ಅಧಿವೇಶನದಲ್ಲಿ ಈ ಒಂದು ವಿಧೇಯಕವನ್ನ ಮಂಡನೆ ಮಾಡಿ ಅಲ್ಲಿ ಸದನದಲ್ಲಿ ಚರ್ಚೆಯನ್ನ ಗಂಭೀರವಾಗಿ ಚರ್ಚೆಯನ್ನ ಮಾಡಿ ನಂತರ ಅದನ್ನ ಕಾನೂನಾಗಿ ತರುವಂತಹ ಒಂದು ನಿರ್ಧಾರಕ್ಕೆ ಈಗ ಸರ್ಕಾರ ಬಂದಿದೆ.
ಹ್ಮ್
ಯಾಕಂದ್ರೆ ಈಗಾಗಲೇ ಕಾನೂನುಗಳಿದೆ, ಧಾರ್ಮಿಕ ವಿಚಾರ ಇರ್ಬೋದು, ವೈಯಕ್ತಿಕ ಸ್ವಾತಂತ್ರ್ಯವನ್ನ ಹರಣ ಮಾಡುವಂತದ್ದು ಇರ್ಬೋದು, ಜಾತಿ ಜಾತಿಗಳ ನಡುವೆ ವಿಷ ಬೀಜವನ್ನ ಬಿತ್ತುವಂತ ಪ್ರಯತ್ನಗಳಿರ್ಬೋದು, ಇದೆಲ್ಲದಕ್ಕೂ ಕೂಡ ಈಗಾಗಲೇ ಕಾನೂನುಗಳಿದೆ.
okay
ಆದ್ರೆ ಕಾನೂನನ್ನ ಮತ್ತಷ್ಟು ಬಲಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ, ಜೊತೆಗೆ ಇಲ್ಲಿ ಅವರಿಗೆ ರಾಜಕೀಯ ಭಾಷಣಗಳಲ್ಲಿ ಆ ದ್ವೇಷವನ್ನ ಬಿತ್ತುವಂತಹ ಹೇಳಿಕೆಗಳು ಏನಿರುತ್ತೆ ಇದರ ಬಗ್ಗೆ ಎಲ್ಲೂ ಕೂಡ ಕ್ರಮಗಳನ್ನ ತೆಗೆದುಕೊಳ್ಳುವಂತಹ ನಿದರ್ಶನಗಳಿಲ್ಲ ಅನ್ನುವಂಥದ್ದು. ಸೊ ಆ ಕಾರಣಕ್ಕೆ ಇದರ ಮೇಲೆ ಇದನ್ನ ಮಾನದಂಡವಾಗಿಟ್ಕೊಂಡು ಇಂಥವರ ಮೇಲೆ ಕ್ರಮವನ್ನ ಜರುಗಿಸೋದಕ್ಕೆ ಈ ಒಂದು ಹೊಸ ಕಾಯ್ದೆಯನ್ನ ತರೋದಕ್ಕೆ ಈಗ ಸರ್ಕಾರ ಮುಂದಾಗಿರುವಂತದ್ದು. ಹಾಗಾಗಿ ಬಜೆಟ್ ಅಧಿವೇಶನದಲ್ಲಿ ತರ್ತಾ ಇದೆ. ಅದರಲ್ಲಿ ಇನ್ನ ಇನ್ನಷ್ಟು ಅಂಶಗಳು ಇರಲಿದೆ ಅನ್ನುವಂಥದ್ದು ಕೂಡ ಮಾಹಿತಿಗಳಿದೆ ನೀತಿ.
ಓಕೆ thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.